Alland ತಾಲೂಕಿನ ನಿಂಬರ್ಗಾ ಗ್ರಾಮದಲ್ಲಿ ಇಂದು ಲಿಂಗೈಕ್ಯ ಶ್ರೀ ಸಂಗನಬಸವ ಮಹಾಸ್ವಾಮಿಗಳವರ ತೃತೀಯ ಪುಣ್ಯಸ್ಮರಣೆ ಹಾಗೂ ಶ್ರಾವಣ ಮಾಸದ ನಿಮಿತ್ತ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಬೀದರ್ ಲೋಕಸಭಾ ಸದಸ್ಯರಾದ ಸಾಗರ್ ಖಂಡ್ರೆ ಮತ್ತು ಕೆಎಂಎಫ್ ಅಧ್ಯಕ್ಷರಾದ ಆರ್ ಕೆ ಪಾಟೀಲ್ ಸೇರಿದಂತೆ ವೇದಿಕೆ ಮೇಲಿರುವ ಅತಿಥಿ ಗಣ್ಯರು ಸಂಗನಬಸವ ಮಹಾಸ್ವಾಮಿಗಳ ಅಡ್ಡಪಲ್ಲಕ್ಕಿ ಮಹೋತ್ಸವಕ್ಕೆ ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀ ಮಣಿಪ್ರ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು ಹುಚ್ಚೇಶ್ವರ ಮಠ ನಿಂಬರ್ಗಾ ಭಕ್ತರನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿದರು.
ಕಾತುರ್ಲಿಂದ ಕಾಯ್ಕೊಂಡ್ ಕೂತಿದ್ರಿ. ಯಾಕಪ್ಪ ಅಂತಂದ್ರ ಎಲ್ರು ಕೂಡ ಆಶ್ಚರ್ಯ ಆಗ್ತಿತ್ತು. ಏನ್ ಆಶ್ಚರ್ಯಪ್ಪ ಅಂತಂದ್ರ ಅಪ್ಪವ್ರು ಪ್ರತಿನಿತ್ಯ ಈ ದಿನ ಪರ್ಯಂತರವಾಗಿ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು, ಆದ್ರೂ ಕೂಡ ಮಾತಾಡ್ತಿಲ್ಲ. ಆದ್ರೆ ಇವತ್ತು ಕೊನೆಯದಾಗಿ ನಾ ಯಾಕೆ ಮಾತಾಡಿ ಉದ್ದೇಶ ಏನಪ್ಪಾ ಅಂತ ಯಾಕೆ ಮಾತಾಡಿಲ್ಲಪ್ಪ ಅಂತಂದ್ರ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮಿಗಳವರ ಒಂದು ಸಂಕಲ್ಪ ಏನಪ್ಪಾ ಅಂತಂದ್ರ ಅವ್ರ ಲಿಂಗೈಕ್ಯ ಸಂಗನಬಸವ ಮಹಾಸ್ವಾಮಿ ಪುಣ್ಯ ಸ್ಮರಣೋತ್ಸವ ಒಂದು ದಿನ ಮಟ್ಟಿಗೆ ಆಗೋದಕ್ಕಿಂತ ಒಂದು ಆಧ್ಯಾತ್ಮಿಕ ಪ್ರವಚನವನ್ನ ಇಟ್ಟುಕೊಂಡಾಗ ಬಂದಿರುವಂತ ಪರಮ ಪೂಜ್ಯರ ಆಶೀರ್ವಚನ ಮತ್ತ ಪುರಾಣಿಕರ ಒಂದು ನುಡಿಗಳನ್ನ ನಮ್ಮ ಭಕ್ತರು ಸಕಲ ಭಕ್ತರು ಎಲ್ಲರೂ ಕೂಡ ಕೇಳ್ಕೊಂಡಾಗ ಏನಂತ ಒಂದಿಷ್ಟಾದ್ರೂ ಜೀವನ ಅಳವಡಿಸ್ಕೊಂಡು ಒಂದಿಷ್ಟಾದ್ರೂ ಒಳ್ಳೆ ದಾರಿ ನಡ್ಲಿಕ್ಕೆ ಸಾಧ್ಯ ಆಗುತ್ತಂತ ಇಟ್ಕೊಂಡು ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಏರ್ಪಡಿಸಿರುವಂತ ಉದ್ದೇಶ. ಯಾಕಪ್ಪ ಅಂತಂದ್ರ ಬಂಧುಗಳ ಜೀವನದಲ್ಲಿ ಏನಪ್ಪಾ ಅಂತಂದ್ರ ಒಂದಿಷ್ಟಾದ್ರೂ ಆತ್ಮ ತೃಪ್ತಿ ಬರ್ಬೇಕಂತ ಮನುಷ್ಯಗ. ಆತ್ಮ ತೃಪ್ತಿ ಬರ್ಬೇಕಾದ್ರೆ ಏನ್ ಹೇಳ್ರಿ, ಇಂದ ನಾಳ ಮನುಷ್ಯ ಕೋಟಿ ಗಂಟೆ ದುಡ್ಡು ಗಳಿಸ್ಯಾನ, ಬಂಗಾರ ಗಳಿಸ್ಯಾನ, ಅಧಿಕಾರ ಗಳಿಸ್ಯಾನ, ಆದ್ರೆ ನೆಮ್ಮದಿ ಗಳಿಸಬೇಕಾದ್ರೆ ಏನ್ ದುಡ್ಡು ಕೊಟ್ಟಿ ಬಂಗಾರ ಕೊಟ್ಟು ಕಳ್ಸೋಕ್ ಸಾಧ್ಯ ಇಲ್ಲ. ಅದ್ ಹೆಂಗಪ್ಪ ಅಂತ ಇಂಥ ಒಂದು ಪುರಾಣ ಪ್ರವಚನದಲ್ಲಿ ಕುತ್ಕೊಂಡು ಕೇಳ್ಕೊಂಡಾಗ ಏನಾಗುತ್ತ, ಒಂದಿಷ್ಟಾದ್ರೂ ನೆಮ್ಮದಿ ಬರ್ಲಿಕ್ ಸಾಧ್ಯ ಆಗ್ತದ. ಈ ವಾತಾವರಣ, ಈ ಸಕಲ ಸದ್ಭಕ್ತರು, ಯುವಕರು, ಹಿರಿಯರು, ತಾಯಂದಿರು ಎಲ್ರು ಕೂಡ ನೋಡ್ದಾಗ ಏನಾಗತ್ತದ, ಮತ್ತ ನನಗ್ ಮರಳಿ ಏನಪ್ಪಾ ಪಟ್ಟಾಭಿಷೇಕ ನೆನಪಾಗ್ತದ. ಯಾಕತ್ತಪ್ಪ ಅಂತ ಪಟ್ಟಾಭಿಷೇಕ ಏನ್ ವೈಭವ, ಆ ವೈಭವ ಕಾರ್ಯಕ್ರಮ ಎಲ್ಲಾ ಅತಿಥಿಗಳು, ಎಲ್ಲಾ ಪರಮ ಪೂಜ್ಯ, ಎಲ್ಲಾ ಕರ್ನಾಟಕದ ಎಲ್ಲಾ ಪರಮ ಪೂಜ್ಯರು ನಿಂಬರಿಗೆ ಒಂದು ಈ ವಿರಕ್ತ ಮಠದ ಬಗ್ಗೆ ಮತ್ತ ನಮ್ಮ ಮಠದ ಬಗ್ಗೆ ಎಲ್ರು ಕೂಡ ಅಭಿಮಾನ ಮಾತಾಡ್ತಾರಪ್ಪ ಅಂತಂದ್ರ ಆ ಶ್ರೇಯಸ್ಸು ಕೀರ್ತಿ ಯಾರಿಗಾದ್ರೂ ಸಲ್ತಪ್ಪ ಅಂತ ನಿಮ್ಮ ಸಕಲ ಸದ್ಭಕ್ತರಿಗೆ ಸಲ್ಬೇಕಾಗ್ತದ. ಯಾಕಪ್ಪ ಅಂತ ಕಾರ್ಯಕ್ರಮ ತಾವೆಲ್ಲರೂ ಕೂಡ ಮಾಡಿದಿರಿ. ಇವತ್ತು ಬೆಳಗಿನ ಜಾವದಲ್ಲಿ ಏನಪ್ಪಾ ಅಂತಂದ್ರ ನನ್ನ ಸಂಕಲ್ಪ ಏನಪ್ಪಾ ಅಂತಂದ್ರ ನಾನು ತಾಯಂದ್ರ ಒಂದ್ಸತಿ ನನ್ನ ಪಟ್ಟಾಭಿಷೇಕ ಇರುವ ಸಮಯದಲ್ಲಿ ಅವ್ರು ಅಡ್ಡ ಪಲ್ಲಕ್ಕಿ ಪಲ್ಲಕ್ಕಿ ಮಾಡ್ಕೊಡ್ತೀನಿ ಅಂತಂದಿದ್ರು. ಅವ್ರಿಗೆ ನಾ ಏನಂದ್ರ ಒಂದಿನ ಫಸ್ಟ್ ಟೈಮ್ ಬಂದಾಗ ನನಗ್ ಮಾಡಿಸ್ಕೋದು ಅಂತ ಅವಶ್ಯಕತೆ ಇಲ್ಲ, ನಂಗೆ ಆಸೆ ಇಲ್ಲ, ಸುಮ್ ನೀವು ದೊಡ್ಡ ಹಾಳು ಮಾಡಿ ಯಾಕೆ ಮಾಡ್ತೀರ ತಂದಿನ ಅವ್ರಿಗೆ. ಇಲ್ಲಪ್ಪ ನಮ್ ಭಕ್ತರ ಆಸೆ ಅದ, ನಮ್ ಸಂಕಲ್ಪದ ಮಾಡ್ಬೇಕಂತಂದರು. ಆದ್ರೆ ಇಲ್ರಿ ನನಗೆ ಯಾಕೋ ಆಸೆ ಒಪ್ತಾ ಇಲ್ಲ. ಮತ್ತ ಅವ್ರಿಗೆ ಮರಳಿ ವಾಪಸ್ ಕಳಿಸ್ತಾನ ಅವ್ರಿಗೆ ಮನೆಗ್ ಕಳ್ಸ್ಕೊಳ್ಳಿ. ಮತ್ತೊಂದ್ ದಿನ ಒಂದ್ ಸತಿ ಬಂದ್ ಇನ್ನೊಂದ್ ವಾರ ದಿನ ಭಟ್ರು, ಇಲ್ಲಪ್ಪ ಮಾಡೇ ಮಾಡ್ಬೇಕು ನಮ್ಮ ಸಂಕಲ್ಪದ, ಇಲ್ರಿ ಮಾಡ್ಕೋದ್ ದೊಡ್ಡದಲ್ಲ, ಪಟ್ಟಾಭಿಷೇಕ ಹಾಕೊಳ್ಳಿ ಯಾರೇ ಒಬ್ರು ಸ್ವಾಮಿಗಳು ಒಂದಿನ ಅಡ್ಪಲ್ಲಕ್ಕಿ ಮೋಸ ಮಾಡ್ಕೋತಾರ, ಅವತ್ತಿನ ಯಾರಾದ್ರೂ.
ಒಬ್ರು ಸ್ವಾಮಿಗಳು ತಂದು ಮಾಡ್ಕೋಬಹುದು.
ಇದೇ ವೇಳೆಯಲ್ಲಿ ಬೀದರ್ ಲೋಕಸಭಾ ಸದಸ್ಯರಾದ ಸಾಗರ್ ಖಂಡ್ರೆ ಅವರಿಗೆ ನಿಂಬರ್ಗಾ ಗ್ರಾಮಸ್ಥರು ರೈತರ ಬೆಳೆ ಹಾನಿ ಪರಿಹಾರ ಕೊಡಬೇಕೆಂದು ಮತ್ತು ಹುಚ್ಚೇಶ್ವರ ಕಲ್ಯಾಣ ಮಂಟಪದ ಸಲುವಾಗಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಮಠಾಧೀಶರು ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Prabhugouda, on spot news, Aland. Jeeva super speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. ಕಲಬುರಗಿ ಮೂಲದ ವೈದ್ಯರು ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ ಕಲಬುರಗಿಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, obstetrics, pediatric, gynecology, cardiology, neurology, dermatologist ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ twenty four into seven emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, ಸಂತೋಷ್ colony, Kalaburagi. Mobile number nine three eight zero seven three six zero zero ಫೈವ್ಗೆ ಸಂಪರ್ಕಿಸಿ.